ನಿಮ್ಗೆ ಈಗ ಎಲ್ರಿಗೊಂದು ಕ್ಯೂರಿಯಾಸಿಟಿ ಇರ್ಬೋದು, ಆ ನಾವು ಮೊನ್ನೆ ಒಂದು ತೋರಿಸಿದ್ದು ಉಂಟಲ್ಲ, ಅದು ಚಿನ್ನವಾ ಅಲ್ವಾ ಅಂತೇಳಿ ನಿಮ್ಗೆ ಇವತ್ತು ತೋರಿಸ್ಲಿಕ್ಕೆ ಉಂಟು. ಹಾಗೆ ಇವತ್ತು ಅಂಗಡಿಗೆ ಹೋಗಿ, ಅಂದ್ರೆ ಬಂಗಾರದ ಅಂಗಡಿ ಉಂಟಲ್ಲ, ಚಿನ್ನದ ಅಂಗಡಿಗೆ ಹೋಗಿ ಅಲ್ಲಿ ಟೆಸ್ಟ್ ಮಾಡ್ಲಿಕ್ಕೆ ಉಂಟು, ನೋಡ್ಬೇಕು ಚಿನ್ನ ಹೌದಾ ಅಲ್ವಾ ಅಂತೇಳಿ. ಮತ್ತೆ ಎಲ್ಲಾದ್ರೂ ಅದು ಚಿನ್ನ ಆಗಿದ್ರೆ ಅದು ಅದೇ ಅಜ್ಜಿಗೆ ಕೊಟ್ಟು ಬಿಡುವ, ನಮ್ಗೆ ಯಾಕೆ ಅಲ್ಲ. ಆ, ಮತ್ತೆ ಅಲ್ಲಿ ಆದ್ರೆ ಸಾಧ್ಯ ಆದ್ರೆ ವಿಡಿಯೋ ಕೂಡ ಮಾಡ್ತೇವೆ. ಎಲ್ಲಾದ್ರೂ ಚಿನ್ನ ಆಗಿದ್ರೆ ಅವರಿಗೆ ಕೊಡುವ, ಅವರಿಗೆ ಕೊಟ್ಟು ಕೂಡ ಅವ್ರು ಬೇಡ ಅಂತೇಳಿ ರಪ್ಪ ಬ್ಯಾಗ್ಗೆ ಹಾಕಿ ಬರುದು, ಬ್ಯಾಗಿಗೆ ಹಾಕಿ ತಗೊಂಡು ಬರುದು, ನೆನಪಿರ್ಲಿಕ್ಕಿಲ್ಲ.
ಆವಾಗ ನೆನಪಿರ್ಲಿಕ್ಕಿಲ್ಲ.
ಆ ಕೆಲವರಿಗೆ ಈಗ ಸಡನ್ ಆಗಿ ಈ ವಿಡಿಯೋ ನೋಡಿದವರಿಗೆ ಅರ್ಥ ಆಗ್ಲಿಕ್ಕಿಲ್ಲ ಎಂತ ಅಂತ ಹೇಳಿ. ನಾವು ಮೊದಲೊಂದು ವಿಡಿಯೋ ಹಾಕಿದ್ದೇವೆ, ಅಂದ್ರೆ ಮಣ್ಣಿನ ಅಡಿಯಲ್ಲಿ ಸಿಕ್ಕಿದ ಚಿನ್ನ ಅಂತ ಹೇಳಿ. ಅಂದ್ರೆ ನಮ್ಗೆ ಒಬ್ರು ಅಜ್ಜಿ ಕೊಟ್ಟಿದ್ರು. ಆ ಮತ್ತೆ ಒಬ್ರು ಅಜ್ಜಿ ಅಂತ ಹೇಳುವಾಗ ಕೆಲವರು ಅನ್ಕೊಂಡಿದ್ದಾರೆ ಇವರ ಅಮ್ಮ ಅಥವಾ ಅಪ್ಪನಮ್ಮ ಅಂತ ಹೇಳಿ.
ಹಾ,
ಅವರೆಲ್ಲ ಅಜ್ಜಿ ಅಂತ ಹೇಳಿದ್ರೆ ಇವರು ಈಗ ನಮ್ಮದೇ ರಿಲೇಟಿವ್ ಆದ್ರೆ ಅವ್ರಿಗೆ ಗೊತ್ತಿರ್ತದಲ್ಲ ಚಿನ್ನ ಅಲ್ವಾ ಅಂತ ಹೇಳಿ. ಇದು ನಮ್ಮ ಒಂದು ಹತ್ತಿರದ ಒಂದು ಊರುಂಟು, ಅಲ್ಲಿ ಅಜ್ಜಿ ನನಗೆ ಡ್ಯಾನ್ಸ್ ಕ್ಲಾಸಿಗೆ ಅಂತ ಹೇಳಿರುವಾಗ ಡ್ಯಾನ್ಸ್ ಕ್ಲಾಸಿಗೆ ಅಂತ ಹೇಳಿ ಚಿಕ್ಕ ಇರುವಾಗ ಕೊಟ್ಟದ್ದು ಒಬ್ರು ಅಜ್ಜಿ ಆ ಒಂದು ಚಿನ್ನ, ಅಂದ್ರೆ ಮುಂದೋಳೆ ಗೊತ್ತಿರ್ಬೋದು, ಕೊಡಿ ಅಂತ
ಗೊತ್ತಿಲ್ಲದವರಿಗೆ ಫಸ್ಟ್ ನೋಡುವ ಫಸ್ಟ್ ನೋಡಿದವರಿಗೆ ಗೊತ್ತಾಗುದಿಲ್ಲ.
ಗೊತ್ತಿಲ್ಲದವರಿಗೆ ವಾಪಸ್ ಹೇಳೋದು. ಇದು ನೋಡಿ, ಇದು ಅದು ಸೇಮ್ ಚಿನ್ನದ ರೀತಿಯಲ್ಲೇ ಉಂಟು. ಈಗ ಇದೆಂತಾಗಿದೆ, ಅಕ್ಕನ ಮದುವೆ ಟೈಮಲ್ಲಿ ಅದು ಒಂದು ಕೆಲವೊಂದು ವಸ್ತುಗಳ ಆಚೆ ಈಚೆ ಇಡುವಾಗೆಲ್ಲ ಅದು ಕೂಡ ಕೆಳಗೆ ಎಲ್ಲ ಬಿಸಡಿ ಹೋಗಿ ಮಣ್ಣಿನ ಅಡಿಯಲ್ಲಿ ಇತ್ತು. ಅದು ಅಕ್ಕನ ಮದುವೆ ಅಂದ್ರೆ ನಾಲ್ಕು ವರ್ಷದ ಮೊದಲು. ಅದು ಈಗ ಮೊನ್ನೆ ಅಪ್ಪ ಕೆಲಸ ಮಾಡುವಾಗ ಸಿಕ್ಕಿದೆ. ಅದು ನಾಲ್ಕು ವರ್ಷ ಮೊದಲು ಮಣ್ಣಿನ ಅಡಿಯಲ್ಲಿ ಇದ್ರೆ ಅದು ಮಣ್ಣೆಲ್ಲ ಇತ್ತು, ಅಪ್ಪ ಎಲ್ಲ ತೊಳೆದು ತಂದಿದ್ದಾರೆ. ಇದ್ರೂ ಕೂಡ ಮಣ್ಣಿನ ಅಡಿಯಲ್ಲಿ ಇದ್ರೂ ಕೂಡ ತುಂಬಾ ಕ್ಲೀನ್ ಆಗಿ ಉಂಟು. ಅಂದ್ರೆ ತುಂಬಾ ಎಂತ ಕಲರ್ ಹೋಗ್ಲಿಲ್ಲ, ಎಂತ ಹೋಗ್ಲಿಲ್ಲ. ಅದಕ್ಕೆ ನಮ್ಗೆ ಡೌಟ್, ಅದು ಚಿನ್ನವಾ ಎಂತವಾ ಎಂತ ಆಗಿರ್ಬೋದು, ಅಥವಾ ಆ ಅಜ್ಜಿ ತಪ್ಪಿ ನಮ್ಗೆ ಗೊತ್ತು ಕೊಟ್ಟಿದ್ದಾರಾ ಎಂತ ಅಂತೇಳಿ. ಅದಕ್ಕೋಸ್ಕರ ಆ ವಿಡಿಯೋ ಹಾಕಿದ್ದೆವು. ತುಂಬಾ ಮಂದಿ ಕಮೆಂಟ್ ಮಾಡಿದ್ದಾರೆ, ಬೇರೆ ಬೇರೆ ರೀತಿಯ ಸಜೆಷನ್ ಎಲ್ಲ ಕೊಟ್ಟಿದ್ದಾರೆ. ಎಲ್ರಿಗೂ thank you. ಹಾಗೆ ನಮ್ಗೆ ಯಾವುದೆಲ್ಲ ಸಾಧ್ಯ ಉಂಟು ಅದನ್ನು ಈಗಲೇ ಟೆಸ್ಟ್ ಮಾಡುವಲ್ಲ, ಮತ್ತೆ ಅಂಗಡಿಗೆ ತಗೊಂಡು ಹೋಗುವ. ಅದದು ಕೊಳಕ್ಕೆ ಕಲರ್ ಹೋಗಿದೆ, ಫೇಡ್ ಆಗಿದೆ ಅಂತ ಹೇಳಿದ್ದಾರೆ. ಅದು ನಿಮಗೆ ವಿಡಿಯೋದಲ್ಲಿ ಕಾಣುದಂತ, ಅದು ನಿಜವಾಗಿ ಫೇಡ್ ಆಗ್ಲಿಲ್ಲ ಅಂತ.
ಕ್ಲೀನ್ ಉಂಟು, ಈಗ ಆಗ್ಲಿಲ್ಲ ನೋಡಿ, ಕ್ಲೀನ್ ಉಂಟು.
ಅದು ನಿಮಗೆ ಅದು ವಿಡಿಯೋದಲ್ಲಿ ಅಷ್ಟು ಕ್ಲೀನ್ ಗೊತ್ತಾಗುದಿಲ್ಲ, ಕಲರ್ ಸರಿ ಉಂಟು.
ವಿಡಿಯೋ ಸರಿ ಕಾಣುದಿಲ್ಲ. ಹ್ಮ್, ಸರಿ ಉಂಟು ನೋಡಿ, ಇದು ಸಹ ಇದು ಸಹ ಸೇಮ್ ಉಂಟು.
ಹ್ಮ್ ಸೇಮ್ ಉಂಟು.
ಈಗ ಇದನ್ನು ಕುಳಿಕೆಯನ್ನು ಈಗ ಇದು ಮಾಡುದು, ಇದು ಉಜ್ಜಬೇಕಲ್ಲ ಇದಕ್ಕೆ ಕಲ್ಲಿಗೆ.
ಅದರಲ್ಲಿ ಇಲ್ಲಿ ಅದು ಎಂತ ಕಮೆಂಟ್ ಮಾಡಿದ್ದಾರೆ, ಅದು ಉಜ್ಜಿಂತ ಮಾಡ್ಬೇಕು ಅಂತ ನಂಗೆ ಸಹ ಗೊತ್ತಿಲ್ಲ. ಒಂದೊಂದು ಕಮೆಂಟ್ ಓದ್ತೇನೆ, ಅಂದ್ರೆ ಯಾರೆಲ್ಲ ಸಜೆಷನ್ ಕೊಟ್ಟಿದ್ದಾರೆ ಎಲ್ರಿಗೂ thank you. ಯಾಕಂತ ಹೇಳಿದ್ರೆ ನಮ್ಗೆ ಒಳ್ಳೊಳ್ಳೆ ಸಜೆಷನ್ಸ್ ಇನ್ಫಾರ್ಮೇಶನ್ ಎಲ್ಲ ಸಿಗುದೇ ಈ ಕಮೆಂಟಿಂದ, ನಮಗೆ ಸಹ ಗೊತ್ತಾಗುದಿಲ್ಲ.
ಹೌದು, ಇಲ್ಲ ನಮಗೆ ಸಹ ಗೊತ್ತಾಗುದಿಲ್ಲ.
ಎಲ್ರಿಗೂ ಕಮೆಂಟ್ ಮಾಡಿದ ಪ್ರತಿಯೊಬ್ಬರಿಗೂ thank you thank you thank you ಉಂಟು.
ನಾವು ಉಜ್ಜುವುದು ಬೇಡ.
ನಮಗೆ ಗೊತ್ತಾಗುದಿಲ್ಲಲ್ಲ ಅದು. ಅದಕ್ಕೆ ನಾವು ಚೆಕ್ ಮಾಡುದು
ಅಲ್ಲ, ಅದು ಸ್ವಲ್ಪ ಟ್ರೈ ಮಾಡ್ಬೋದಲ್ಲ, ಅಂದ್ರೆ ಉಜ್ಜುದೆಲ್ಲ ಕಲ್ಲು ಇಲ್ಲಿ ಉಂಟಲ್ಲ, ಅಲ್ಲಿ ಅದನ್ನು ಕಲ್ಲಿಗೆ ಉಜ್ಜಿ ಕಲರ್ ಹೋಗುತ್ತಾ ಅಂತ ಆಗ ಗೊತ್ತಾಗ್ತದೆ. ಹೀ ಅಂತ ನಗಡಿದ್ದಾರೆ, ಎಂತಕ್ಕೆ ನಗಡಿದ್ದಾರೆ ಅದು, ಈ ಅಂತ ನಗಡಿದ್ದು ಕಲ್ಲಿಗೆ ಉಜ್ಜಿದ್ರೆ ಗೊತ್ತಾಗ್ತದೆ ಅಂತ. ಎಂತ ಎಂತ ಹೇಗೆ ನೋಡುವ, ಕಲರ್ ಹೋಗ್ತದಂತ ಆಗ ಗೊತ್ತಾಗುತ್ತೆ.
ಕಲರ್ ಹೋಗ್ತದ ಅಂತ.
ಕಲರ್ ಹೋದ್ರೆ ಹೌದಲ್ವಾ. ಹುಳಿ ನೀರಿಗೆ ಹಾಕ್ಲಿಕ್ಕೆ ಇದ್ದಾರೆ, ಹುಳಿ ನೀರಿಗೆ ಹಾಕಿದ್ರೆ ಎಂತ ಆಗ್ತದೆ ಅದು ಸಹ ಹೇಳಿಲ್ಲ ಅವರು. ಹುಳಿ ನೀರಿಗೆ ಹಾಕಿ ಟ್ರೈ ಮಾಡಿ ಅಂತ ಹೇಳಿ ಅದನ್ನು ಅವರು ಎಂತ ಅಂತ ಹೇಳಿಲ್ಲ ನೋಡಿ. ಚಿನ್ನವನ್ನು ಬೆಂಕಿ ಪೆಟ್ಟಿಗೆ ಉಜ್ಜಿ ನೋಡಿ, ಚಿನ್ನ ಆದ್ರೆ ಬೆಂಕಿ ಬರುತ್ತೆ. ಹ ಚಿನ್ನ ಆದ್ರೆ ಬೆಂಕಿ ಬರುತ್ತೆ, ಯಾವುದಕ್ಕೆ? ಚಿನ್ನ ಒತ್ತಿ ಚಿನ್ನ ಒತ್ತಿ ಹೋಗುದಿಲ್ವಾ?
ಚಿನ್ನಕ್ಕ ಚಿನ್ನ
ಈಸಿ ಈಸಿ ಯಾವ್ದಾದ್ರು ಕಲ್ಲಿಗೆ ಉಜ್ಜಿ ನೋಡಿ ಕಲರ್ ಹೋಗ್ತದಾ ಅಂತ ಹೇಳಿದ್ದಾರೆ, ಅದೊಂದು ಟ್ರೈ ಮಾಡುವ. ಅದು ಚಿನ್ನ ಅಂತ ಗೊತ್ತಾಗ್ಬೇಕಾದ್ರೆ ಅದನ್ನು ಕಲ್ಲಿಗೆ ಉಜ್ಜಿ ಚಿನ್ನ ಅಲ್ಲ ಅಂದ್ರೆ ಕಪ್ಪು ಆಗ್ತದೆ, ಅಂದ್ರೆ ಸಿಲ್ವರ್ ಕಲರ್ ಬರ್ತದೆ ಚಿನ್ನ ಅಲ್ಲ ಆದ್ರೆ, ಕಲ್ಲಲ್ಲ.
ಹಾ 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 ಹೌದೌದು, ಕಲ್ಲು ಬರುದಲ್ಲ, ಸಿಲ್ವರ್ ಇದು ಬರ್ತದೆ, ಇದೆ ಇದು
ಹಾ, ಅದನ್ನೊಂದು ಟ್ರೈ ಮಾಡುವ. ಮತ್ತೆ ಅದು ಸಿಲ್ವರಾ? ಹ್ಮ್, ಅದೊಂದು ಟ್ರೈ ಮಾಡುವ. ಕಲ್ಲಿದ್ದು ಕಲ್ಲಿಗೆ ಉಜ್ಜುದು.
ಅಲ್ಲ, ಕಲ್ಲಿಗುಜ್ಜಿ ನೋಡಿದ್ದೆ ನಾನು.
ಹೌದಾ, ಎಂತ ಬಂತು?
ಹಾ, ಎಂತ ಸಹ ಬರಲಿಲ್ಲ.
ಎಂತ ಸಹ ಬರ್ಲಿಲ್ವಾ?
ಹ್ಮ್ ಎಲ್ಲಿ ಮಾಡುದು?
ಇಲ್ಲಿ ಮಾಡಿ, ಪ್ಲೇನ್ ಉಂಟು. ಎಂತಾಯ್ತು? ಒಂದು ಲೈನ್ ಬಿತ್ತ ಅಂತ ಅಲ್ಲಿ ಇದ್ದು ಇದ್ದು ತೋರಿಸಿ ಕಲ್ಲು.
ಇದ್ದ
ಹಾ, ಇಲ್ಲಿ ಲೈನ್ ಒಂದು ಬಂತು.
ಅಲ್ಲ, ಏನಲ್ಲ, ಅದು ಉಜ್ಜಿದು ಈಗ ಬಂದದ್ದು, ಅದು ನಾವು ಉಜ್ಜಿದಲ್ಲ,
ಹಾ, ಅದು ಅದು ತೋರಿಸಿ.
ಇದು ಗೊತ್ತಾಗ್ತದ?
ಇಲ್ವಾ ಅಂತ ಯಾರಿಗಾದ್ರೂ ಗೊತ್ತಾಗ್ತಾ ಉಂಟಾ? ಹ್ಮ್, ಅದು ಇಲ್ಲಿಟ್ರೆ ಗೊತ್ತಾಗ್ತದೆ, ಅಂದ್ರೆ ನಮ್ಮ ಕೈಗೆ ಅಷ್ಟು ಗೊತ್ತಾಗುದಿಲ್ಲ ನೋಡಿ. ಕಲರ್ ಅದು ನಿಮ್ಗೆ ಇದ್ರಲ್ಲಿ ವಿಡಿಯೋದಲ್ಲಿ ಆ ವಿಡಿಯೋದಲ್ಲಿ ಕಲರ್ ಹೋದಾಗ ಕಾಣ್ತದೆ, ಅದು ಕಲರೇ ಹೋಗ್ಲಿಲ್ಲ ನೋಡಿ.
ಅದರಲ್ಲಿ ಕಲರ್ ಹೋದಾಗೆ ಕಾಣ್ತದೆ,
ಅದು ನಿಜವಾಗಿ ರಿಯಲ್ ಕಲರ್ ಚಂದ ಉಂಟು, ವಿಡಿಯೋದಲ್ಲಿ ಅಷ್ಟು ಚಂದ ಇಲ್ಲ.
ಗೊತ್ತಾಗುದಿಲ್ಲ. ಹ್ಮ್
ಹ್ಮ್, ಈ ರೀತಿ ಉಂಟು. ಈಗ ಇದೆಂತ ಎಂತ ಕಲರ್ ಹೋಯ್ತಾ, ಸಿಲ್ವರ್ ಆಯ್ತಾ?
ಇಲ್ಲ, ಕಲರ್ ನಮಗೆ ಹೋಗುದಿಲ್ಲ ಅದು, ಅಲ್ಲಿ ಚೆಕ್ ಮಾಡುವಲ್ಲ ತಕೊಂಡೋಗಿ.
ಹ್ಮ್, ಇನ್ನು ಎಂತ ಅಂತ ಗೊತ್ತೇ ಆಗುದಿಲ್ಲ. ಅದ್ರ ಸಿಲ್ವರ್ ಬ ಸಿಲ್ವರ್ ಬರುದು ಸಹ ಎಂತ ಕತ್ತಾಗಿ ಕಪ್ಪಾಗುದು ಸಿಲ್ವರ್ ಆಗುದು ಎಂತ ಗೊತ್ತಾಗುದಿಲ್ಲ ಒರೆಸಿದ್ರು ಕೂಡ. ಅದು ಅವರಲ್ಲಿ ತೋರಿಸ್ಬೇಕಷ್ಟೇ. ನೋಡು ಅಲ್ಲಿಗೆ ಹೋಗುವಲ್ಲ. ಮತ್ತೆ ಇನ್ನೊಂದು ಎಂತ ಅಂತ ಹೇಳಿದ್ರೆ ನಮ್ಮದು ಇನ್ನೊಂದು ಕೂಡ ಟೆಸ್ಟ್ ಉಂಟು, ಹೊರಡೆ ಆಗ್ತದಲ್ಲ ಆಗ ಮತ್ತೆ ನಿಮಗೆ ತೋರಿಸುವ ಎಂತ ಅಂತ ಹೇಳಿ, ಇನ್ನೊಂದು ಟೆಸ್ಟ್ ಎಂತ ಅಂತ ಹೇಳಿ. ಅಂದ್ರೆ ಗೋಲ್ಡ್ ಇದ್ದೆ ಅದು ಮತ್ತೆ ಹೇಳುವ. ಇವತ್ತು ನೋಡಿ ನಮ್ಗೆ ಪಾಯಸ, ಕಡಲೆಬೇಳೆ ಮತ್ತೆ ಕಡಲೆಬೇಳೆ ಅಲ್ಲ ಅದು ಶಾವಿಗೆದ್ದು ಪಾಯಸ.
ಹಾ, ಕಡಲೆಬೇಳೆ ಮತ್ತೆ ಅಷ್ಟೇ. ಬೆಲ್ಲದ ಪಾಯಸ ಮಾಡುವಾಗ ಹಾಲನ್ನು ಹಾಕ್ಲಿಕ್ಕೆ ಹೋಗ್ಬೇಡಿ, ಯಾಕೆಂದ್ರೆ ನೋಡಿ ಇದು ಆಗಿದೆ, ಹೊಡಿದೆ ಹೊಡೆದಿದೆ ನೋಡಿ, ಹೊಡೆದಿದೆ ಅಂತ ಹೇಳಿ ನೋಡಿ, ಹಾಲನ್ನು ಹಾಕಿದ ಕೂಡಲೇ ಈ ರೀತಿ ಆಗಿದೆ ನೋಡಿ, ಗೊತ್ತಾಗ್ತದೆ ನಿಮಗೆ?
ಇಲ್ಲದ್ರೆ ನೈಸ್ ಇರ್ತದೆ, ಅಂದ್ರೆ
ಹಾ ನೋಡಿ, ಹೊಡೆದು ಹೋಗಿದೆ ನೋಡಿ, ಈ ರೀತಿ ಆಗಿದೆ ನೋಡಿ, ನೈಸ್ ಇರ್ತದೆ.
ಪಾಯಸ ನೈಸ್ ಇರ್ತದೆ,
ಗೊತ್ತುಂಟು, ಆದ್ರೂ ಕೂಡ ಹಾಕಿ ನೋಡಿದೆ. ಬಿಸಿ ಬಿಸಿ ಹಾಲನ್ನು ಹಾಕಿದ್ದು ನಾನು, ಅರ್ಧ ಲೀಟರ್ ಹಾಲನ್ನು ಹಾಕಿ ಈಗ ಇದು ಆಗಿದೆ, ಅಂದ್ರೆ ಗಟ್ಟಿ ಗಟ್ಟಿ ಆಗಿದೆ ಅಲ್ಲಿ ಅಲ್ಲಿ.
ಟೇಸ್ಟ್ ಒಳ್ಳೇದುಂಟು.
ಟೇಸ್ಟ್ ಒಳ್ಳೆದುಂಟು, ಮತ್ತೆ ಗಟ್ಟಿ ಗಟ್ಟಿ ಆಗಿದೆ ನೋಡಿ ಹಾಲು ಹೊಡೆದದ್ದು.
ನೀವು ಯಾರಾದ್ರೂ ಉಂಟಲ್ಲ ಹೀಗೆ ಹಾಕ್ಬೇಡಿ, ಬೆಲ್ಲದಿದ್ರೆ ಹಾಲು ಅದಕ್ಕೆ ಇದು ಅಲ್ಲ ಹಾಕ್ಲಿಕ್ಕೆ, ತೆಂಗಿನ ಹಾಲಲ್ಲ ಹಾಕ್ಬೇಕು.
ಬೆಲ್ಲದ ಬೆಲ್ಲದ ಪಾಯಸ ಮಾಡಿದ್ರೆ ಹಾಗೇನೆ ಹಾಕಬಾರ್ದು. ತೆಂಗಿನ ಹಾಲು ಹಾಕಬೇಕು, ಹಾಲನ್ನು ಹಾಕಿದೆ ನೋಡಿ ಈ ರೀತಿ ಆಯ್ತು.
ಇದು ಹಾಕಿ ಈ ರೀತಿ ಆಯ್ತು.
ತಿನ್ಲಿಕ್ಕೆ ಆಗ್ತದೆ, ವೇಸ್ಟ್ ಅಲ್ಲ ಅದು,
ಟೇಸ್ಟ್ ಒಳ್ಳೇದುಂಟು, ಆದ್ರೆ ಹಾಲು ಹೊಡೆದಿದೆ. ನೀವು ಕೂಡ ಯಾರಾದ್ರೂ ಪಾಯಸ ಮಾಡುವಾಗ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಡೈರೆಕ್ಟ್ ಎಲ್ಲಕ್ಕೆ ಹಾಲು ಹಾಕ್ಲಿಕ್ಕೆ ಹೋಗ್ಬೇಡಿ. ಚಿಕ್ಕಿ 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 ಬಾರಿ ಚೆನ್ನಾಗಿ ಚಿಕ್ಕಿ. ಹಾ ಇಲ್ಲಿ ಈಚೆ ಬಾ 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 ಇಲ್ಲಿ ಬಾ.
ಕರಿಬೇವಿನ ಗಿಡ ನೋಡಿದ್ರಾ ನೀವು? ನೋಡಿ ಇಲ್ಲಿ ಅವತ್ತು ನಾವು ತಂದ ನೋಡಿ, ಅಲ್ಲಿ ಹೋಗಿ ದೂರ ಒಂದು ಹೋಗಿದ್ದೆವು, ಅಲ್ಲಿಂದ ತಂದದ್ದು. ನಾನು ಬದುಕುದಿಲ್ಲ ಅಂತ ಅನಿಸಿದ್ದು, ನೋಡಿ ಬದುಕಿದೆ ಚಂದ.
ಆಚೆದ್ರಲ್ಲಿ ಎಂತ ಉಂಟು ಎಂತ ಇಲ್ಲ,
ಅದರಲ್ಲಿ ಒಂದು ಗಿಡ ಇತ್ತು, ಸತ್ತು ಹೋಯ್ತಂತದ್ದು, ಅದಕ್ಕೆ ಇಲ್ಲಿ ಇಟ್ಟದ್ದು. ಅದು ಮಳೆ ಬಂದ್ರೆಲ್ಲ ಹಾಳಾಗುದು ಬೇಡ ಅಂತ. ಇದು ಚಂದ ಉಂಟು, ಮತ್ತೆ ಪರಿಮಳ ಜಾಸ್ತಿ ಉಂಟು ಇದು. ಕರಿಬೇವಿನ ಗಿಡ ನೆಡ್ಲಿಕ್ಕಿದ್ರೆ ಎಂತ ಚಟ್ಟಿ ಇಲ್ಲ ತೊಟ್ಟೆಯಲ್ಲಿ ಕೂಡ ಹಾಕಿಡಿ ಮೊದಲು, ಪ್ಲಾಸ್ಟಿಕ್ ಯಾವುದು ಕೂಡ ಆಗ್ತದೆ.
ಪ್ಲಾಸ್ಟಿಕ್
ಮತ್ತೆ ಇದನ್ನು ತೆಗ್ಲಿಕೊಂಡು ತೆಗೆದು ಬೇರೆ ಹೊರಗೆ ನೆಟ್ಟಾಯ್ತು, ಬದುಕ್ತದೆ, ಎಂತ ಆಗುದಿಲ್ಲ. ನೋಡಿ ಸ್ವಲ್ಪ ಅದು ಚಿಕ್ಕದಿತ್ತು, ಈಗ ದೊಡ್ಡದಾಗಿದೆ. ಮತ್ತೆ ಇದಕ್ಕೆ ಎಂತ ಆಗ್ಲಿಲ್ಲ, ಸುಡು ಮಣ್ಣು ಹಾಕಿ ನೆಟ್ಟದ್ದು.
ಫುಲ್ ಇದೆ ವೆದರೇ ಕೋಲ್ಡ್ ಕೋಲ್ಡ್ ಅಂತ. ಮಳೆ ಅಲ್ಲ ನೋಡಿ, ಈಗ ಕೂಡ ಮಳೆ ಉಂಟು, ಮತ್ತೆ ಮಳೆ ಬಿಡ್ಬೋದು ಅಂತ ಅನಿಸ್ತದೆ. ನೋಡಿ ನಿಮ್ಗೆ ಇಲ್ಲಿ ಎಂತಾದ್ರೂ ಒಂದು ಕಾಣ್ತಾ ಉಂಟಾ? ಸರಿ ಕಾಣ್ಬೋದಲ್ಲ ನೋಡಿ ಇಲ್ಲಿ ಬಾಳೆಕಾಯಿ, ಬಾಳೆಗೊನೆ ಇದು ಬಿದ್ದಿದೆ. ಬಾಳೆಗೊನೆ ನೋಡಿ, ಬಾಳೆಗೊನೆ ಇದ್ದದೇ ಕ್ರಾಸ್ ಆಗಿ ಮಳೆಗೆ ಬಿದ್ದಿದೆ
ಹ್ಮ್
ನೋಡಿ. ಮೋಡ ನೋಡಿ, ಈಗ ವಾಪಸ್ ಮಳೆ ಬರ್ತದ ಅಂತ. ನಮಗೆ ಸ್ವಲ್ಪ ಬೇರೆ ವಸ್ತುಗಳೆಲ್ಲ ತರ್ಲಿಕ್ಕಿತ್ತು ಪೇಟೆಯಿಂದ, ಆಗ ಹೋಗುವಾಗ ಒಮ್ಮೆ ಗೋಲ್ಡ್ ಅಂಗಡಿಗೆ ಹೋಗುವ ಅಂತ. ಹಲಸಿನಕಾಯಿ ಕಟ್ ಮಾಡ್ತಾ ಇದ್ದೇವೆ. ಇದು ಇದು ತುಳುವೆ ಅಲ್ಲ, ನೀವು ನೋಡಿರ್ಬೋದು ತೆಗ್ದದ್ದು, ಅದನ್ನೇ ಇದು ಮಾಡ್ತಿದ್ದೇವೆ ನೋಡಿ. ಸಪ್ರೇಟ್ ಇದು ಆ, ಒಂದು ಅನ್ನ ಇದೆ, ಅದರಲ್ಲಿ ಸ್ವಲ್ಪ ಇದು ತೆಗ್ದಿಟ್ಟಿದ್ದೇವೆ, ಇದು ಬೇಕು.
ಒಂದು ಕಾಯಿ ಅದರಲ್ಲಿ ಒಂದು ಹಣ್ಣಾಗಿದೆ ಸ್ವಲ್ಪ.
ಈ ಸಲ ನಮ್ಗೆ ಕಡಿಮೆ ಸಿಕ್ಕಿದ್ದು ಇದು ಎಂತ ಹಲಸಿನ ಬೀಜ ಎಲ್ಲ ತರಿ ಹಾಗೆ ತೆಗ್ದಿಟ್ಟದ್ದು.
ಹೇಳ್ತಾರೆ ಹೇಳ್ತಾರೆ
ಈಗ ಇಲ್ಲಿ ನೋಡಿ, ಈಗ ಕಾಯಿ ಉಂಟಲ್ಲ ಅದು ಸರಿ ಉಂಟು, ಅದು ಸ್ವಲ್ಪ ಈಚೆ ತನ್ನಿ ಅಂತ ಅದು ಈಚೆ.
ಜಾಸ್ತಿ ಹಣ್ಣಾದ್ರೆ ಮಾತ್ರ,
ಅದು ನೋಡಿ ಕಾಯಿ ಚಂದ ಉಂಟು, ಅಂದ್ರೆ ಜಾಸ್ತಿ ಹಣ್ಣಾದ್ರೆ ಮಾತ್ರ.
ಇದು ಹಣ್ಣಾಗಲಿಲ್ಲ ಜಾಸ್ತಿ,
ಅದು ಲೈಟ್ ಆಗಿ ಹಣ್ಣಾಗಿದೆ ನೋಡಿ.
ಜಾಸ್ತಿ ಹಣ್ಣಾದ್ರೆ ಮಾತ್ರ ಅದು ಪಚಿಕ್ಕಾಗುದು.
ಹ್ಮ್ ಜಾಸ್ತಿ ಹಣ್ಣಾದ್ರೆ ಒಳ್ಳೇದಿರುದಿಲ್ಲ.
ಬಿದ್ದ ಬಿದ್ದ ಕೂಡಲೇ ಎಲ್ಲ ಆಚೆ ಈಚೆ ಹೋಗ್ತದೆ, ಆಚೆ ಈಚೆ ಬೀ ಬಿದ್ದು ಹೋಗುದು, ಚಿಪ್ಪಡಿ ಚೀರ ಆಗ್ತದೆ, ಅಂದ್ರೆ ಪಚಿಕ್ಕಾಗ್ತದೆ ಅದು.
ಆಚೀಚೆ ಹೋಗುದಾ? ಹಾ, ಎಲ್ಲ ಸ್ಪ್ರೆಡ್ ಆಗ್ತದೆ, ಒಂದು ಸಹ ಸರಿ ಸಿಗುದಿಲ್ಲ, ಅಷ್ಟು ಒಳ್ಳೇದಿರುದಿಲ್ಲ ಹಣ್ಣಾದ್ರೆ. ಇವತ್ತು ಪೇಟೆಗೆ ಬೇಡ ಹೋಗುದು, ನಾಳೆ ಹೋಗುವ ಅಲ್ಲ, ನಾಳೆ ನೋಡುವ, ನಾಳೆ ನೋಡುವ ಮಳೆ ಬರ್ತದೆ ಇಲ್ವಾ ಅಂತೇಳಿ. ನಾಳೆ ಸಿಗುವ ಇನ್ನು. ನೋಡಿ ಹೊಡೆ ಆಯ್ತು, ನೋಡುವ ಹೋಗುವ. ಮತ್ತೆ ಎಲ್ಲಿ ಹೋಗುದು ಅಂತ ನೋಡುದು, ಯಾವುದಾದ್ರು ಪರಿಚಯದ ಅಂಗಡಿ ಉಂಟಾ, ಇದ್ರೆ ಅಲ್ಲಿಗೆ ಹೋಗುವ. ಪರಿಚಯದ ಅಂಗಡಿ ಅಷ್ಟು ಜಾಸ್ತಿ ಯಾವುದಿಲ್ಲ, ನೋಡುವ. ಒಂದು ಇರಬೇಕು ಅಲ್ಲಿ, ಒಂದಾದ್ರೆ ಅಲ್ಲಿಗೆ ಹೋಗುವ. ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಅವರಲ್ಲಿ ಹೋಗುದಾ ಅಥವಾ ಇಲ್ಲಿ ನಮ್ಮ ಆಚೆ ಒಂದು ಉಂಟು ಹತ್ರದಲ್ಲಿ, ಅಲ್ಲಿಗೆ ಹೋಗುದಾ ನೋಡಬೇಕು. ಎಲ್ಲಿ ಅಂತ ನೋಡಿ ಹೋಗುವ. ಮತ್ತೆ ನೋಡುವ ಅಲ್ಲ ಹೇಗೆಲ್ಲ ಅವರು ಟೆಸ್ಟ್ ಮಾಡೋದು ತೋರಿಸ್ತಾರ ಗೊತ್ತಿಲ್ಲ, ತೋರಿಸುದಿಲ್ವಾ ಅಂತಲ್ಲ ಇದು ನನಗೆ ಸಹ ಗೊತ್ತಿಲ್ಲ ಅದು, ನೋಡುವ. ಇನ್ನೊಂದುಂಟು ನಿಮಗೆ ಹೇಳ್ತೇನೆ. ಇದೆಲ್ಲ ಒಂದು ಹೇಳಿಕೊಂಟು ಅಂತೇಳಿ ನೋಡಿದ್ದೆ, ಓಪನ್ ಮಾಡಿ
ಹ್ಞೂ ನೋಡಿ ಇದ್ರಲ್ಲಿ ಯಾವುದು ಇದು ಗೋಲ್ಡು,
ಇದೆಂತ ಗೊತ್ತುಂಟು, ಆರ್ಟಿಫಿಷಿಯಲ್ ಅನ್ನೋದೆಲ್ಲ ಒಟ್ಟಿಗೆ ಅವತ್ತಿದೆಲ್ಲ ಇತ್ತು, ಡ್ಯಾನ್ಸ್ ಇದೆಲ್ಲ ಅದೆಲ್ಲ ಒಟ್ಟಿಗೆ ಮಿಕ್ಸ್ ಆಗಿ ಇದರಲ್ಲಿ ಯಾವುದು ಗೋಲ್ಡ್ ಗೊತ್ತಿಲ್ಲ. ಇದ್ರ ಈ ನಾಲ್ಕರಲ್ಲಿ ಒಂದು ಗೋಲ್ಡು, ಯಾರಿಗಾದ್ರೂ ಗೊತ್ತಾಗ್ತದೆ ಯಾವುದಂತ ಹೇಳಿ ನೋಡಿ.
ಅದು ಯಾವುದಂತ ಗೊತ್ತಿಲ್ಲ, ಈಗ ಮಿಕ್ಸ್ ಆಗಿದೆ.
ಇದ್ರಲ್ಲಿ ಒಂದು ಗೋಲ್ಡು, ಅದನ್ನು ಸಹ ಟೆಸ್ಟಿಗೆ ಕೊಡಲಿಕ್ಕೆ ಯಾವುದು ಗೊತ್ತಿಲ್ಲ ಗೋಲ್ಡು. ನೀವು ಯೋಚನೆ ಮಾಡಿ ಅಂತ ಯಾವುದಂತೇಳಿ. ನನ್ನ ನನ್ನ ಪ್ರಕಾರ ಇದು ಇದು ಗೋಲ್ಡ್ ಅಂತ ನಾನು ಹೇಳೋದು. ನೀವು ಯಾವ್ದು ಹೇಳ್ತೀರಿ?
ನಾನು ಸಹ ಅದೇ ಇದೆ ಇದೆ ಮತ್ತೆ ಇದೆಲ್ಲ ದೊಡ್ಡ ದೊಡ್ಡದು ಉಂಟಲ್ಲ.
ಅದೆಯಾ ದೊಡ್ಡ ದೊಡ್ಡದಲ್ಲ.
ಹ್ಞೂ
ನೋಡುವ. ಮತ್ತು ನಿಮಗೆ ಯಾವ್ದು ಅನ್ನಿಸ್ತದೆ ಇದರಲ್ಲಿ? ಒಂದು, ಎರಡು, ಮೂರು, ನಾಲ್ಕು. ಮೂರನೇದು ನನಗೆ ಅನಿಸ್ತದೆ, ಇವರಿಗೆ ಸಹ ಹಾಗೆ ಅನಿಸ್ತದೆ. ಅದು ಕನ್ಫರ್ಮ್ ಇಲ್ಲ, ಹೇಗೆ ಅಂತ ಗೊತ್ತಾಗೋದಿಲ್ಲ ನೋಡಿ. ಅದನ್ನು ಕೂಡ ಟೆಸ್ಟ್ ಮಾಡಲಿಕ್ಕುಂಟು, ಇದನ್ನು ಕೂಡ ಟೆಸ್ಟ್ ಮಾಡುವ. ಆಯ್ತೇನು ಹೊರಡುವ? ಎಲ್ಲಿ?
ಹೊರಡೋದೇನು, ಮಾಸ್ಕ್ ಎಲ್ಲರೂ ಮಾಸ್ಕ್ ಎಲ್ಲಿಡು, ಈಗ ಮಾಸ್ಕ್ ಬೇಕು, ಯಾಕಂದರೆ ಎಲ್ಲ ಕಡೆ ಜ್ವರ ಎಲ್ಲ ಉಂಟು.
ಹಾಂ, ಈಗ ಜ್ವರ ಬರ್ತದೆ, ಹಾಗೆ ಮಾಸ್ಕ್ ಹಾಕಬೇಕು.
ಅದಕ್ಕೆ ನೋಡಿ ಅಲ್ಲಿ ಅದಕ್ಕೆ ಹೋಗುವ
ಯಾವುದು ಹತ್ತಿರ ಆಗ್ತದಕ್ಕೆ ಹೋಗುವ. ಆಯ್ತು ಹೋಗುವ ಅಲ್ಲ?
ಅಂತ ಹೇಳೋದು, ತೋರಿಸುವ ಅಂತ ಹೇಳಿ ನಮ್ಗೆ ಗೊತ್ತಾಗುದಲ್ಲ.
ಹಾಂ ಆಯ್ತು, ಹಾಂ ಆಯಿತು, ಹೋಗಿ ಬರುವ.
ಹ್ಮ್, ಸರಿ, ಸರಿ. ಇದಲ್ಲ.
ಹ್ಮ್ ನೋಡುವಾಗ ಗೊತ್ತಾಗ್ತದಲ್ಲ ಅಂತ.
ಹೌದು, ಇದು ಸಹ ಅಲ್ಲ.
ಹಾ
ಇದು ಸಹ ಅಲ್ಲ.
ಇದು ಆಗಿರ್ಬೋದಾ ಅಂತ ಒಂದು ಡೌಟ್ ನಂಗೆ ಅಲ್ವಾ?
ಇದು ಸಹ ಅಲ್ಲ. ಹ್ಮ್. ಇದೊಂದು ಹೌದು ಅಂತ ನೋಡು, ಒಂದು ನಿಮಿಷ ನೋಡು.
ಹಾ ನೋಡಿ ಗೊತ್ತಾಗ್ತದೆ.
ಇದಲ್ಲ, ಇದೊಂದು ಹೌದು.
ಅದಾ
ಹಾ.
ನಾ ಹಾ ಹೌದಾ ಅಂತ
ನಾವು ಗೆಸ್ ಮಾಡಿದ್ದು ರಾಂಗ್ ಅಂತ. ಹೌದು ಅಲ್ಲ, ಅದೇ ಅದೇಯಾ ಅಂತ.
ಹೌದು
ಗೊತ್ತೇ ಆಗುದಿಲ್ಲ, ಒಂದೇ ಲೆಕ್ಕ ಇರೋದು, ಗೊತ್ತೇ ಆಗುದಿಲ್ಲ ಅಂತ.
ಹಾ ಇಲ್ಲ, ನಾನ್ ನಾವು ಗೆಸ್ ಮಾಡಿದ್ದು
ಹಾ ಇದು ಅಲ್ವಾ?
ಹೌದು, ಇದು ಹೌದು.
ಹಾ, ಇದನ್ನು ನಾವು ಗೆಸ್ ಮಾಡಿದ್ದು.
ಹಾ ಇದಲ್ವಾ?
ಹಾ,
ಇದು ಗೋಲ್ಡಾ?
ಹಾ
ಅದು ಗೋಲ್ಡ್.
ಹಾ, ನಾವು ರಾಂಗ್ ಮಾಡಿದ್ವಿ.
ಹಾ ಗೊತ್ತಾಗುದಿಲ್ಲ ಅಲ್ಲ, ಎಲ್ಲ ಮಿಕ್ಸ್
ಹೌದು.
ಹ್ಮ್
ಮಾಡಿದಾಗ ಮಿಕ್ಸ್ ಆಯ್ತಾ ಅಂತ ನೆನಪಿಲ್ಲ. ರೌಂಡ್ ಶೇಪ್.
ನೋಡಿ, ಇದು ಗೋಲ್ಡ್. ಈ ನಾಲ್ಕು, ಇದು ಮೂರು ಗೋಲ್ಡ್ ಗೋಲ್ಡ್ ಇದು ಗೋಲ್ಡ್.
ಹ್ಮ್. ಹೌದು ಹೌದು ಹೌದು.
ಹ್ಮ್ ಅದು
ಕಲರ್ ನೋಡುವಾಗ ಗೊತ್ತಾಗ್ತದೆ
ಗೊತ್ತಾಗ್ತದೆ.
ಗೊತ್ತೇ ನಮ್ಗೆ ಗೊತ್ತಾಗುದಿಲ್ಲ ಅದು.
ನೋಡಿ, ಶೈನಿಂಗ್ ನೋಡುವಾಗ ಗೊತ್ತಾಗ್ತದೆ. ಹೌದು
ಹ್ಮ್ ಶೈನಿಂಗ್.
ಹಾ, ನಮಗೆ ಒಂದೇ ರೀತಿ ಕಾಣ್ತದಲ್ವಾ.
ಹೌದು.
ಹ್ಮ್
ಇದು ಇದೆಂತಂದ್ರೆ ನಮ್ಗೆ ಒಬ್ರು ಅಜ್ಜಿ ಕೊಟ್ಟದ್ದು. ಅದು ನಾಲ್ಕು ವರ್ಷ ಮಣ್ಣಿನೊಳಗೆ ಇತ್ತು. ಅಂದ್ರೆ ನಾವು ಬಿಸಾಡಿ, ಅದು ಬಿಸಾಡಿ ಹೋದದ್ದೊಂದು
ಅಲ್ಲ ಅದು ಬಿದ್ ಬಿದ್ದೋದದು.
ಇದಲ್ಲ ಇದಲ್ಲ ಇದಲ್ಲ, ಅಲ್ಲ ಅಲ್ಲ.
ಬಿದ್ದೋದ ಅಲ್ವಾ?
ಹ,
ಹಾ,
ಹಾ ಅಲ್ವಾ, ನೋಡಿದ್ರೆ
ಒಳ್ಳೆ.
ಮತ್ತೆ ಯಾಕೆ ಇದು ಕಲ್ಲರೇ ಹೋಗ್ಲಿಲ್ಲ?
ಗೊತ್ತಾಗ್ತದ. ಆ ಕಲರ್ ಯಾಕೆ ಹೋಗ್ಲಿಲ್ಲ ಅದು?
ಅದು ಕೆಲವೆಲ್ಲ ಐಟಮ್ ಅಲ್ಲಿ ಇದು ಒನ್ ಗ್ರಾಮ್ ಗೋಲ್ಡ್.
ಅಲ್ಲ, ನಾಲ್ಕು ಗ್ರಾಮದ ಮಣ್ಣೊಳಗಿತ್ತಂತ,
ಹೌದಾ?
ನಾಲ್ಕು ವರ್ಷ
ಅದು ಯಾಕೆ ಹೋಗ ನಾಲ್ಕು ವರ್ಷ?
ಒನ್ ಗ್ರಾಮ್ ಗೋಲ್ಡ್ ಅದು.
ಒನ್ ಗ್ರಾಮ್ ಗೋಲ್ಡ್ ಇದು, ಕ್ಲೀನ್ ಒನ್ ಗ್ರಾಮ್ ಗೋಲ್ಡ್.
ಹಾ
ಹೌದೌದು, ಕ್ಲೀನ್ ಉಂಟಲ್ಲ ಅದು.
ಹೌದು ಹೌದು, ಕೆಲ ಒನ್ ಗ್ರಾಮ್ ಗೋಲ್ಡ್ ಅದು.
ಹೌದಾ? ಅಲ್ಲ ಅದು ಯಾಕೆ ಮಣ್ಣಿನೊಳಗೆ ಆಗ್ಲಿ ವೈ ಇದಾಗ್ಲಿಲ್ಲ ಅದು?
ಹೌದು. ಈಗ ಬೇರೆ ಆದ್ರೆ ಒನ್ ಗ್ರಾಮ್ ಆದ್ರೆ ಹೋಗು ಹೋಗ್ತದಲ್ಲ ಕಲರ್.
ಅದಕ್ಕೆಲ್ಲ ಹೌದು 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 ಹೌದು. ಇದಲ್ವೇ ಅಲ್ಲ,
ಹಾ
ಅಲ್ಲ ಅಲ್ಲ.
ಒನ್ ಗ್ರಾಮ್ ಚಿನ್ನ ಅಲ್ಲ ಅಲ್ಲ ಅಲ್ಲ.
ಅಲ್ಲ, ಒನ್ ಗ್ರಾಮ.
ಹೌದು.
ಹಾ ಅದು ಹೌದಲ್ಲ, ಅದೇ ಸ್ವಲ್ಪ ಕೂಡ ಕಲರ್
ಹಾ
ಮೊನ್ನೆ ಹೋಗ್ಲಿಲ್ಲಲ್ಲ, ಅದು ಆ ಕ್ವಾಲಿಟಿ ಆಗಿತ್ತೇನೋ ಮುಂಚಿದ ಹಾಗೆ.
ಹೋಗ್ಲಿಲ್ಲ ಅಂತ ಮಣ್ಣನ್ನು ತೊಳ್ದದ್ದು. ಹಾ
ಹೌದೌದು, ಹಾಗೆ
ಒನ್ ಗ್ರಾಮ್ ಗೋಲ್ಡ್ ಹಾಗೆ ಒಳ್ಳೆ ಕ್ವಾಲಿಟಿ
ತುಂಬಾ ವರ್ಷ ಆಯ್ತು ಅದಕ್ಕೆ,
ತುಂಬಾ ವರ್ಷ ಆಯ್ತು.
ಅಲ್ಲ.
ಈಗ ಅಲ್ಲ, ಒಂದು ತುಂಬಾ ವರ್ಷ ಆಯ್ತು ಅದಕ್ಕೆ, ಎಂತ ಆಗ್ಲಿಲ್ಲ ಅಲ್ಲ, ಹಾಳಾಗ್ಲಿಲ್ಲ ಅಂತ.
ಹೌದು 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 ಹೌದು. ಇಲ್ಲ ಇಲ್ಲ
ಅದ್ರಲ್ಲಿ ಒಂದು ಗ್ರಾಮ ಚಿನ್ನ ಉಂಟು ಇದ್ರಲ್ಲಿ.
ಇಲ್ಲ ಇಲ್ಲ, ಅದೊಂದು ಹೇಳುದು ಮಾತ್ರ
ಅಲ್ಲೇ ಅಲ್ಲ ಅಲ್ಲ ಬಿಳಿ
ಹೇಳು ಮಾತ್ರವಾ?
ಅಷ್ಟೇ. ಕೋಟಿಂಗ್ ಮಾತ್ರ. ಅದಕ್ಕೆ ಹಾಕೋ ಕೋಟಿಂಗ್
ಹಾ ಹಾ ಹಾ
ಕೋಟಿಂಗ್.
ಚಿನ್ನದ ಕೋಟಿಂಗ್ ಇರ್ತದೆ ಅಷ್ಟೇ.
ಹಾ
ಅದಕ್ಕೆ
ಹಾ ಹಾ
ಕೋಟಿಂಗ್ ಅದು ಬೇಗ ಹೋಗುದಿಲ್ಲ ಅಲ್ಲ,
ಒನ್ ಗ್ರಾಮ್ ಗೋಲ್ಡ್ ಅಂತ. ಹಾ, ಇಲ್ಲ ಇಲ್ಲ.
ಹಾ
ಮೊದ್ಲು ಇದಲ್ಲ ಅದು ಹಾಗೆ ಟೆಸ್ಟ್ ಮಾಡುವಂತ ಅಂದದ್ದು.
ಹೌದು ಹೌದು ಹೌದು. ಇಲ್ಲ, ಟೆಸ್ಟ್ ಏನು ಬೇಕಂತಿಲ್ಲ.
ನಮಗೆ
ಹಾ
ಟೆಸ್ಟ್ ಬೇಕಂತಿಲ್ಲ ಇದಕ್ಕೆ.
ಹಾ, ಅದು ನಿಮ್ಗೆ ಗೊತ್ತಾಗ್ತದೆ, ನಮಗೆ ಗೊತ್ತಾಗುದಿಲ್ಲ ಹಾಗೆ.
ಗೊತ್ತಾಗ್ತದೆ. ಹೌದು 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 ಹೌದು.
ನೋಡಿ, ಇದು ಚಿನ್ನ ಅಲ್ಲ. ಹೋಗಿ ಬಂದೆವು. ನೀವು ನೋಡಿದ್ರಲ್ಲ ಅದು ಚಿನ್ನವ ಅಲ್ವಾ ಅಂತೇಳಿ. ಆ ಹೆಚ್ಚಿನವರು ಗೆಸ್ ಮಾಡಿದ್ದದ್ದು, ಕೆಲವರು ಗೆಸ್ ಮಾಡಿದ್ದದ್ದು ಕರೆಕ್ಟ್ ಸಹ ಆಗಿದೆ. ಕೆಲವರು ಒನ್ ಗ್ರಾಮ್ ಅಂತ ಹೇಳಿದ್ದಾರೆ, ಆ, ಅಂದ್ರೆ ಒನ್ ಗ್ರಾಮ್ ಇದೆ ಅಂತೆ. ಆದ್ರೂ ಅದು ನಾನು ಕೇಳಿದಲ್ಲ, ಅದು ಯಾಕೆ ಅಷ್ಟು ಕ ವರ್ಷ ಆದ್ರೂ ಕಲರ್ ಹೋಗ್ಲಿಲ್ಲ ಅಂತೇಳಿ. ಆಗದ್ದು ಸ್ವಲ್ಪ ಇದಂತೆ, ಎಂತ ಒಳ್ಳೆ ಕ್ವಾಲಿಟಿ ಆಗದ್ದು.
ಒಳ್ಳೆ ಕ್ವಾಲಿಟಿ ಅದು. ಈಗದೆಲ್ಲ ಡೂಪ್ಲಿಕೇಟ್.
ಹ, ಈಗದ್ದು ಕಲರ್ ಎಲ್ಲ ಹೋಗ್ತದೆ.
ಮತ್ತೆ ಇದು ಹಾ ಈಗ ಈಗ ಎಲ್ಲ ಕಲಬೆರಕೆ ಬರ್ತದೆ ನೋಡಿ, ಅದೇ ರೀತಿ ಇದು ಸಹ ಕೂಡ ಆಗಿದೆ.
ಹೌದು, ಆ ರೀತಿ ಆಗಿದೆ.
ಅವತ್ತಿದ್ದು ಹೋಗ್ಲೇ ಇಲ್ಲ, ಕಲ್ಲರೇ ಹೋಗ್ಲಿಲ್ಲ.
ಅವತ್ತಿದು ಭಾರಿ ಒಳ್ಳೇದು ಮಾಡಿದ್ದಾರೆ. ಮತ್ತೆ ತುಂಬಾ ವರ್ಷ ಆಯ್ತು, ಒಂದು ಹದಿನೈದು ವರ್ಷ ಆಯ್ತಾ ಅಂತ ಅದಕ್ಕೆಲ್ಲ, ಹದಿನೈದು ವರ್ಷ ಆಗಿರ್ಬೋದು, ಹದಿನೈದು ವರ್ಷ ಆಗಿರ್ಬೋದು.
ಹಾಂ, ಆಗಿರ್ಬೋದು ಅದಕ್ಕೆ.
ಭಾರಿ ಒಳ್ಳೇದುಂಟು. ಹಾಗೆ ಇದು ಆ ಕೊಲಿಕ್ಕೆ ಉಂಟಲ್ಲ, ನಾವು ಗೆಸ್ ಮಾಡಿದ್ದು ರಾಂಗ್, ನೀವು ಯಾರಾದ್ರೂ ಗೆಸ್ ಮಾಡಿರ್ಬೋದು.
ಹಾಂ.
ಅದು ಕೂಡ ಎಲ್ಲ ಕೆಲವ್ರದ್ದು ಸರಿ ಇರ್ಬೋದು, ಕೆಲವ್ರದ್ದು ಸರಿ ಇಲ್ಲದೆ ಇರ್ಬೋದು. ಹಾಗೆ ಹಾಗೆ ಸ್ವಲ್ಪ ನೋಡಿ ಸಾಮಾನು ತಂದಿದ್ದೇವೆ.
ಹ್ಞೂ ಚಿನ್ನದ್ದು ಗೊತ್ತೇ ಆಯ್ತಿಲ್ಲ ಮಾತ್ರ, ಅವರಿಗೆ ಕರೆಕ್ಟ್ ಗೊತ್ತಾಯಿತು, ನಮಗೆ ಅಷ್ಟು ಬೇಗ ಗೊತ್ತಾಗುದಿಲ್ಲ, ನಮ್ಗೆ ಗೊತ್ತೇ ಆಗುದಿಲ್ಲ.
ಹಾ, ಅವರಿಗೆ ಬೇಗ ಗೊತ್ತಾಯ್ತು, ಆ, ನಮಗೆ ಗೊತ್ತಾಗುದಿಲ್ಲ. ಅವ್ರು ನೋಡಿದ ತಕ್ಷಣ ಗೊತ್ತಾಯ್ತು ಯಾವ್ದದು ಮುಂದುವಳೆ. ಇದಾದ್ರು ಸ್ವಲ್ಪ ಟೆಸ್ಟ್ ಸ್ವಲ್ಪ ಎಂತದ್ದು ಮಾಡಿ ನೋಡಿದ್ರಲ್ಲ,
ಅವ್ರು ನೋಡಿದರು ಚಿನ್ನ ವಾಸ ಅದೆಂತದುಂಟು ನೋಡಿದ್ರು, ಸರಿ ಉಂಟಾ ಇಲ್ವಾ, ಸರಿ ಬಗ್ತದ ಬೆಂಡ್ ಆಗ್ತದಾ ಇಲ್ವಾ.
ಎಂತದ್ದು ಎಂತ ಮಾಡಿ ನೋಡಿದ್ರೆ ಎಂತ ಗೊತ್ತಿಲ್ಲ ಅಂತ ಮಾಡಿ ಹತ್ರ. ಹಾ ಹಾ ಇದೊಂದು ನೋಡಿ ಇಷ್ಟು ತಂದಿದ್ದೇವೆ ಅಷ್ಟೇ.
ಇದು ಹಾಸನ ಬೀಜ ಅದನ್ನು.
ಅದಕ್ಕೆ ಹೇಳಿದ್ರೆ ಇವತ್ತು ಆಗ್ಲಿಕ್ಕಿಲ್ಲ, ಅದು ಡೇಟ್ ಎಲ್ಲ ಅಲ್ಲಿಗೆ ಹೋಗಿ ತಂದೆವು.
ಹಾಂ, ಇವತ್ತು ಸ್ವಲ್ಪ ಸ್ವಲ್ಪ ಇರೋದು, ಜಾಸ್ತಿ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ.
ಮತ್ತೆ ಇದು ಕೊಲಿಕ್ಕೆ ಮತ್ತೆ ಅದರಲ್ಲಿ ಉಂಟು.
ಹಾಂ, ಕುಲಿಕ್ಕೆ ನೋಡಿ ಇಲ್ಲಿ.
ಅದರಲ್ಲಿ ಯಾವುದು ತೋರಿಸಿ ನಿಮ್ಗೆ ಅಲ್ಲಿ ಮಿಕ್ಸ್ ಮಾಡುವಾಗ ಗೊತ್ತಾಯ್ತಾ ಯಾವುದದು?
ಹಾಂ, ಅಲ್ಲೇ ಮಿಕ್ಸ್ ಮಾಡೋ ಗೊತ್ತಾಯಿತು ಅವರೆಲ್ಲ ಇದನ್ನು ಆ ಮಾಡಿಟ್ಟಿದ್ದಾರೆ.
ಹ್ಮ್ ಯಾವ್ದೀಗ ಇದರಲ್ಲಿ?
ಇದು ಇದೆಲ್ಲ ಆ ಮಾಡಿದ್ದಾರೆ, ನೋಡಿದ್ದು ಟೆಸ್ಟ್ ಮಾಡಿ ಇದೆಲ್ಲ ಆ ಮಾಡಿಟ್ಟಿದ್ದಾರೆ.
ಹಾಂ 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 ಓಪನ್ ಮಾಡಿದ್ದಾರೆ, ಇದು ಓಪನ್ ಮಾಡಲಿಲ್ಲ.
ಹಾಂ, ಇದು ಹ್ಞೂ
ಇದು ನೋಡಿ ಬಂಗಾರದ್ದು ಚಿನ್ನದ್ದು
ಇದು ಮಾತ್ರ ಒಂದು ಅದೇ ಏಳು ಮಿಕ್ಸ್ ಮಾಡಿ ಎಲ್ಲ ಇಟ್ಟದ್ದು, ಒಟ್ಟಾರೆ ತೆಗೆದು ಆಚೆ ಈಚೆ ಎಲ್ಲ ಹಾಕಿ ಗೊತ್ತೇ ಆಗುದಿಲ್ಲ.
ಗೊತ್ತಾ? ನಾನು ಎಂತೆಲ್ಲ ನಾನಿದು ನಾನಿದು ಗೆಸ್ ಮಾಡಿದ್ದು, ಅಮ್ಮ ಕೂಡ ಇದೇ ಗೆಸ್ ಮಾಡಿದ್ದು.
ನಾವು ಸಹ ಅದೇ.
ಅದೇ ನಾವೊಂದು ಇದಕ್ಕೆ ಕರ್ಚಿಫ್ ಬರ್ತದಲ್ಲ, ಟವೆಲ್ ತರಲಿಕ್ಕೆ ಅಂತೇಳಿ ಹೋದದ್ದು ನೋಡಿ, ಇಂಥದ್ದು ಒಂದಕ್ಕೆ ಹತ್ತು ರೂಪಾಯಿ. ಇದರಲ್ಲಿ ಇದು ಮೂರು ತಂದಿದ್ದೇವೆ. ಇದು ನನಗೆ ಎಲ್ಲಿಗಾದ್ರೂ ಟವೆಲ್ ಬೇಕಾಗ್ತದೆ ನೋಡಿ ಇಂಥದ್ದು.
ಅದು ಬಿಸಾಡ ಬೆಳಗ್ಗೆ ಒಂದೇ ದಿನ ಮಾತ್ರ, ಮತ್ತೆ ಬರುವಾಗ ಇಲ್ಲ ಅದು.
ಅದಕ್ಕೆ ಅದನ್ನು ತರ್ಲಿಕ್ಕೆ ಹೋದದ್ದು. ಮತ್ತೆ ಇದು ಇದಕ್ಕೆ ಎಷ್ಟು ನಲ್ವತ್ತೇಳು ರೂಪಾಯಿ ಒಂದು ಸೆಟ್ಟಿಗೆ. ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಹಾಂ ನಾಲ್ಕು ಟವೆಲಿಗೆ ನಲ್ವತ್ತೇಳು ರೂಪಾಯಿ.
ನಾಲ್ಕೇ.
ಮತ್ತೊಂದು ನಾನು ಟೀ ಶರ್ಟ್ ತಂದಿದ್ದೇನೆ. ಇದು ತಗೊಳ್ಳಿಕ್ಕೆ ಇರಲಿಲ್ಲ ಅಲ್ಲಿ ಹೋಗುವಾಗ, ಮತ್ತೆ ಖಾಲಿ ಟವೆಲ್ ಮಾತ್ರ ಅಂತಕ್ಕೆ ಅಂತೇಳಿ ತಂದೆ ನೋಡಿ. ಇದು ಟೀ ಶರ್ಟ್ ಇದಕ್ಕೆ ಹ್ಮ್ ಇನ್ನೂರ ನಲ್ವತ್ತು ರೂಪಾಯಿ ನೋಡಿ. ವೈಟ್ ಇದು, ನನ್ನಲ್ಲಿ ವೈಟ್ ಇರಲಿಲ್ಲ, ಅದಕ್ಕೆ ತಂದದ್ದು. ನೀವೇ ಕೂಡ ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.